ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ನೋಡ್ರಿ. ಆ ಇವತ್ತ ಇಪ್ಪತ್ನಾಲ್ಕನ ಮಗನ ಹುಟ್ಟುಹಬ್ಬದ ದಿನದ ಲಾಗ ಇದ ಕಂಟಿನ್ಯೂ ಆಗಿ ತಗೊಳ್ತಾ ಇದ್ದೀನಿ. ಟೈಮ್ ಈಗ ನಾಲ್ಕೂವರೆ ಆಗ್ತಾ ಬಂತ. ಇನ್ನೇನು ಇನ್ನೊಂದು ಹತ್ತು ಹದಿನೈದು ನಿಮಿಷ ಸ್ಕೂಲಿಂದ ಬರ್ತಾನ ಅವನು. ಅಂದ್ರ ಬಸ್ಸಿಗೆ ಬಂದ್ರೆ ಇನ್ನೂ ಲೇಟ್ ಆಗ್ತಿತ್ತ. ಬಟ್ ಇವತ್ತ ಮಾಮ ಅವನಿಗೆ ಕರ್ಕೊಂಬರಕ್ ಹೋಗ್ತಾರ. ಮಮ್ಮಿ ನಾ ಸ್ಕೂಲಿಂದ ಬರೋದ್ರೊಳಗ ನಿಮ್ಮ ಮನೆ ಒಳಗ ಇರ್ಬೇಕಂದಿದ್ದ. ಅದು ಒಂದ್ ರೀಸನ್ ಹೋಗ್ತಾ ಇದ್ದೀನಿ. ಹಾಗೇನ ಅವನಿಗೆ ಅವ್ರ ಮಮ್ಮಿ ಪಪ್ಪ ಕಡೆಯಿಂದ ಸರ್ಪ್ರೈಸ್ ಐತಿ, ಅವನಿಗೆ ಸರ್ಪ್ರೈಸ್ ಕೊಡ್ಬೇಕಂತ ಎಲ್ಲ ಅರೇಂಜ್ಮೆಂಟ್ ಮಾಡ್ಯಾರು. ಸೊ ಆ ಒಂದು ಕ್ಲಿಪ್ಪಿಂಗ್ಸ್ ಅನ್ನು ಮಿಸ್ ಮಾಡ್ಕೋಬಾರ್ದಲ್ರಿ ನಾನು. ಅವ ಹೆಂಗ್ ಖುಷಿ ಆಗ್ತಾನ ಅಂತ ಹೇಳಿ, ಅದ ಎಷ್ಟು ಸಂತೋಷ ಆಗ್ತೈತಿ ಅವನ ಮುಖದ ಮೇಲೆ ಅಂತ ಹೇಳಿ ಅದನ್ನು ಕೂಡ ನಾನು ಆ, ನಿಮ್ ಜೊತೆ ಶೇರ್ ಮಾಡ್ಬೇಕಾಗೈತಿ. ನಾನು ಕೂಡ ನೋಡ್ಬೇಕಾಗೈತಿ ಅವ್ನ ಖುಷಿನ. ಅದಕ್ಕೆ ಅವ್ನ ಸ್ಕೂಲಿಂದ ಬರೋದ್ರೊಳಗ ಅಂದ್ರೆ ನಾನು ಮನೆಗೆ ಹೋಗೋದೈತಿ. ಅದಕ್ಕೆ ರೆಡಿಯಾಗಿ ನೋಡ್ರಿ ಸ್ನೇಹಿತರೆ. ಏನಿಲ್ಲ, ನಂತರದಲ್ಲಿ ಆ, ಸ್ವಲ್ಪ ನಂದ ಒಂಚೂರು ಶೇಂಗಾದು ಹುರಿದೆ, ಅದನ್ನೇನು ಶೇರ್ ಮಾಡಕ್ ಹೋಗ್ಲಿಲ್ಲ. ಆ ತಮ್ಮ ಬಂದಿದ್ದ, ಅದನ್ನೊಂಚೂರು ಕ್ಲಿಪ್ಪಿಂಗ್ಸ್ ಅಂತ ತಗೊಂಡಿದ್ದೆ, ಅದನ್ನು ಶೇರ್ ಮಾಡ್ತೀನಿ. ಮಕ್ಕಳ ಜೊತೆ ಸ್ವಲ್ಪ ಆಟ ಆಡಿದ್ವಿ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ತೀನಿ. ಅದನ್ನ ನೋಡ್ಕೊಂಡ್ ಬರ್ರಿ. ಅಷ್ಟ್ರೊಳಗ ಅಂದ್ರೆ ನಾನು ತಂಗಿ ಮನೆಯೊಳಗೆ ಹೋಗಿ ಅಲ್ಲಿಂದ ಲಾಗ ಕಂಟಿನ್ಯೂ ಮಾಡ್ತೀನಿ. ಏನ್ ಸರ್ಪ್ರೈಸ್ ಕೊಟ್ರು, ಮಗ ಹೆಂಗ್ ಖುಷಿ ಆದ, ಮತ್ತ ಬರ್ತ್ಡೇ ಆ ಹೆಂಗ್ ಆಚರಣೆ ಮಾಡಿದ್ವಿ, ಮತ್ ಯಾರೆಲ್ಲ ಬಂದಿದ್ರು, ಆ ಎಲ್ಲಾನು ಕೂಡ ವಿಶೇಷವಾಗಿರ್ತೈತಿ. ಸೊ ಲಾಗ್ನ ಎಂಡ್ವರೆಗೆ ನೋಡ್ರಿ, ಎಂಜಾಯ್ ಮಾಡ್ರಿ, ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡ್ರಿ. ಹೊಸಬ್ರಿದ್ದಲ್ಲಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬಾಜು ಅಂತ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಹಾಕುವಂತ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರ್ತೈತಿ. ಎಲ್ಲರ್ಕಿಂತ ಮುಂಚೆ ನನ್ನ ವಿಡಿಯೋನ ನೀವ ನೋಡಬಹುದು, ಎಂಜಾಯ್ ಮಾಡ್ಬೋದು, ಸಪೋರ್ಟ್ ಕೂಡ ಮಾಡಬಹುದು. ಮತ್ತೆ ಬಿಸ್ನೆಸ್ ಅಲ್ಲಿ ಯಾರಿಗಾದ್ರೂ ಏನಾದ್ರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನ್ಗೆ ಆರ್ಡರ್ ಕೊಡ್ರಿ. ಆ ಡೀಟೇಲ್ಸ್ ಎಲ್ಲ ಈ ವಿಡಿಯೋ ಕೆಳಗೆ ಏನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಎಲ್ಲಾನು ಅಲ್ಲೇ ಐತಿ ಡೀಟೇಲ್ಸ್, ಏನೆಲ್ಲ ಐಟಮ್ಸ್ ಅದಾವು ಏನು ಎತ್ತ ಅಂತ. ಸೊ ಚೆಕ್ಔಟ್ ಮಾಡ್ಕೊಡ್ರಿ. ಹಾಗೆ ಫೋನ್ ನಂಬರ್ ಕೂಡ ಐತಿ, ವಾಟ್ಸಪ್ ಆದ್ರೂ ಮಾಡ್ರಿ, ಇಲ್ಲ ಕಾಲ್ ಮುಖಾಂತರ ಆದ್ರೂ ನನಗೆ ಆರ್ಡರ್ ಮಾಡ್ರಿ. ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಏನೇನು ಹಬ್ಬ ದೂರಿಲ್ಲ, ಅದಕ್ಕೋಸ್ಕರ ಫಟಾಫಟ್ ಅಂತ ಹೇಳಿ ಆರ್ಡರ್ ಕೊಟ್ಬಿಡ್ರಿ. ಆ ಸರಿ, ಲೇಟ್ ಮಾಡೋದು ಬೇಡ. ಲೇಟ್ ಆದ್ರ ಮತ್ತ ಮಗನ್ಕಿಂತ ಲೇಟ್ ನಾನ ಆಗ್ಬಿಡ್ತೇನಿ. ಅದಕ್ಕೋಸ್ಕರ ಈಗ ತಂಗಿ ಮನೆಗೆ ಹೋಗೋಣ ಅಂತ. ಕಾವೇರಿಗೂ ಅಲ್ಲಿಂದ ಅಲ್ಲೇ ಡೈರೆಕ್ಟ್ ಬರಕ್ ಹೇಳೀನಿ, ಡ್ಯೂಟಿ ಮುಗಿಸ್ಕೊಂಡೆ. ಅದಕ್ಕೋಸ್ಕರ ನಾನು ಸಾಯಂಕಾಲದೆಲ್ಲ ರುಟೀನ್ ಮುಗಿಸ್ಕೊಂಡೆ, ರೆಡಿ ಆದೆ, ದೇವ್ರ ಮುಂದೆ ದೀಪ ಹಚ್ಚಿದೆ, ಆ ಹೊರಡೋದಂತ ಹೇಳಿ ಬರ್ರಿ ಹೋಗಿ ಬರೋಣ. ತನಿ ಸುಮ್ಮನೆ ನಾವು ಹಿಡಿಕೋತಾನ ನೋಡೋಣ.
ಓಯ್.
ಹ್ಞೂ ಅದೇ.
ಅಯ್ಯ ಅಯ್ಯ
ಹೊಂಡ್ತದ ಒಳಗೆ ಹೊಂಡ್ತಾನ. ನೀರು ಹಾಕಿ ಅದಕ್ಕೆ ನೀ ಸುಮ್ಮಿರತಾನೆ. ಏ ಹಿಡ್ ಹಿಡ್ಕೋ ತರುಣ್, ಹಿಡ್ಕೋ.
ಏ
ಕ್ಯಾಚ್
ನಡಿ ಹೋಗೋಣ ಮಳೆ. ನೀ ಅದನ್ನ ಹಿಡಿತಾನ ದೊಡ್ಡದ ಅಲ್ಲಿ ಇಟ್ಟೋಡ ಅದನ್ನ ಹಿಡಿ. ತರ್ನಿ ಇಲ್ಲಿ ಬಂತ ನೋಡ ತರ್ನಿ.
ಕ್ಯಾಚ್.
ಬಂತು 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 ಬಂತು. ಆ ಸಾಕು ನಡಿ. ಮಳೆ ನಿಂತಾಗ ಹೋಗೋಣ. ಗಾಡಿ ಪೂಜೆ ಮಾಡಿ. ಹ್ಞೂ ಇಲ್ಲಿ ಇಟ್ಕೋತ ನೋಡಿ.
ಏ ಅಲ್ಲಿ ಹೋಗಿನ್ ತಗೊಂತೇಳ.
ಟಾಟ ಮಾಡಿ ಅತ್ತಿ, ಟಾಟ ಮಾಡೆ.
ಬಾಯ್ ಬಾಯ್ ತರುಣ್. ತರುಣ್, ಏಯ್ ತರುಣ್,
ಏಯ್ ಬಾಯ್ ಮಾಡ ಅತ್ತಿ. ಓ ಏನು ಅಲ್ಲಿ ಆಮೇಲೆ
ಮೂಕ ನೀಲೇರ್ ಬೇಡ, ನೀಲೇರ್
ಆಮೇಲೆ ಬರ್ತೇನೆ ಅಂತ ಹೇಳ ಅತ್ತಿಗೆ.
ಇಲ್ಲೇರ್ ಇಲ್ಲೇರ್.
ಆಮೇಲೆ ಆಮೇಲೆ
ನಾನು ನೀನು ಹೋಗೋಣ. ಇಲ್ಲೇರೆ ಇಲ್ಲೇರೆ. ನೀವು ಹೋರಿ, ನೀವು ಹೋರಿ, ನೀವು ಹೋರಿ, ನೀವು ಹೋರಿ. ಏ ಹಿಡ್ಕೊರಿ ಅವನ್ನ, ಹಿಡ್ಕೊರಿ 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 ಹಿಡ್ಕೊರಿ. ಸಾವಕಾಶಪ್ಪ, ಜಾರ್ತಾವ್ ಕಾಲ್. ಮುಂಜಾನೆ ಹೋಗುದ ಡ್ಯೂಟಿಗೆ? ಏ ತನು, ಹೋಗಿಂದ ಏನಾರ ಹಾಕೋ, ಟಿ ಶರ್ಟ್ರ ಏನಾರ.
ಶರ್ಟ್ ಬನ್ನಿ.
ಟಾಟಾ ಮಾಡ.
ಕೇಕ್ ಆರ್ಡ್ರ್ ಮಾಡತ್ತಾರ. ಮಾಮಾರ್ ಹೋಗ್ಯಾರ್ರಿ ಚಿಟ್ಟುನ್ ಕರ್ಯಾಕ, ಅತ್ತ ಕೇಕು ತೊಗೊಂಬರಕ್ಕೆ ಹೇಳ್ಯಾರ. ನಾ ಬಂದೆ ಈಗ ಮನೆಗೆ. ಅತ್ತಿ ಅದಾರ ನೋಡ್ರಿ. ಅವ್ರಿಗೆ ಮತ್ತೆ ರೀಚೆಕಪ್ ಆಗಿ ಚಸ್ಮಾ ಚೇಂಜ್ ಆಗೈತಿ. ಕರಿ ಚಸ್ಮಾ ಹೋಗಿ ಈಗ ಮತ್ತೆ ಇದನ್ನ ಹಾಕೊಂಡಾರ, ಬಳಿ ಉಟ್ಕೊಂಡಾರ. ಬಳಿ ತೋರ್ಸತ್ತಿ ನೀನು? ಹೊಸ ಬಳಿ ಉಟ್ಕೊಂಡಿಲ್ಲ, ಬಳಿ ತೋರ್ಸಂದೆ. ಪಂಚಮಿ ಬಳಿ ಉಟ್ಕೊಂಡ್ ಬಂದಾರ ನೋಡ್ರಿ ಈಗ.
ಚಸ್ಮಾ ತೆಗಿಲೇನ?
ಇರ್ಲಿ ಇರ್ಲಿ. ಹಾ, ಚಸ್ಮಾ ಚೇಂಜ್ ಆಗೈತಿ, ಹೊಸ ಬಳಿ ಹಾಕೊಂಡಾರ.
ನೀರ್ ಕುಡಿಯಾಕ ಹೋಗಿದ್ದೆ.
ಮೊಮ್ಮಗನ್ ದಾರಿ ನೋಡತ್ತಾರ ಈಗ ಅವ್ರ.
ಇದು ಲೇಟ್ ಬರುತ್ತೆ.
ಇಲ್ಲ, ಕರೆಂಟ್ ಇದ್ದಂಗಿಲ್ಲ ನೋಡ, ಕರೆಂಟ್ ಇಲ್ಲ, ಅಲ್ಲಿ ಇದ್ದಿದ್ದಿಲ್ಲ. ಮತ್ತೆ ಏನ್ ಸರ್ಪ್ರೈಸ್ ತೋರಿಸ್ತೇನೆ ಬರ್ರಿ ನಿಮ್ಗೆ. ಆಮೇಲೆ ಅವ್ನ ರಿಯಾಕ್ಷನ್ ನೋಡೋರಂತ. ಈಗೇನೈತೆ ತೋರಿಸ್ತೇನೆ ನೋಡ್ರಿ. ಅವ್ರ ಮಮ್ಮಿ ಪಪ್ಪ ಕಡೆಯಿಂದ ಅವ್ನ ಬರ್ಡೇ ಗಿಫ್ಟ್. ಅವ್ನ ಸೈಕಲ್ ಭಾಳ ರಿಪೇರಿ ಬರಾಕತ್ತಿತ್ರಿ ಇದು. ಒಂದೇ ಹಠ ಆಗಿತ್ತು, ಒಂದು ಹೊಸಾದ್ ಬೇಕು ಹೊಸಾದ್ ಬೇಕಂತ. ಅವನಿಗೆ ಗೊತ್ತಿಲ್ಲ ತೊಗೊಂಡ್ ಬಂದಿದ್ದ. ಬಂದಿಂದ ಎಷ್ಟು ಖುಷಿ ಅಕ್ಕನ ಏನೋ. ಇದ ನೋಡ್ರಿ ಅವಂದು ಬರ್ಡೇ ಗಿಫ್ಟ್ ಅವ್ರ ಮಮ್ಮಿ ಪಪ್ಪ ಕಡೆಯಿಂದ. ಈಗ ಮುಚ್ಚೋದು ಈಗ ಅವ್ನು ಬರೋ ಮಟ್ಟ.
ಸರಿ.
ಮತ್ತು ಅವ್ನ ಹಳೆ ಸೈಕಲ್ ಊರಿಗೆ ಹೋತ. ಅವನ ಹಳೆ ಸೈಕಲ ನಾವು ಇವ್ನಿಗೆ ಕೊಟ್ಟು ಕಳ್ಸಿದೀವಿ ರೀ. ಬೀರಪ್ಪ ಕೊಟ್ವಿ. ಕಿರಣ ಅಂತೂ ಕಾಲೇಜ್ ಹೋಗ್ಕೊಂಡ್ಬಿಟ್ರೆ ಅವ್ನು ಟೈಮ್ ಇರಂಗಿಲ್ಲ. ಬೀರಪ್ಪ ಸ್ವಲ್ಪ ಚೈನದ ಅದು ಸ್ವಲ್ಪ ಪ್ರಿಪೇರ್ ಐತಿ, ಮಾಡಿಸ್ಕೊಂಡು ಅವ ಓಡಿಸ್ತಾನಂತ, ಅದಕ್ಕೆ ಅದನ್ನು ಊರಿಗೆ ಕೊಟ್ಟು ಕಳ್ಸಿದ್ವಿ ಬೆನ್ಕಟ್ಟಿಗೆ. ಆಮ್ಯಾಗ ಈ ಸರ್ ಸೈಕಲ್ ತಂದೈತಿ. ಅವನಿಗೆ ಗೊತ್ತಿಲ್ಲ, ಬಂದ್ಮೇಲೆ ಸರ್ಪ್ರೈಸ್.
ತೆಗೀಲೆ?
ಅಷ್ಟೇ ಇರಲಿ. ಸ್ನೇಹಿತರೆ, ಮಾಮಾರು ಬಂದ್ರೆ ಮಗನ ಕರ್ಕೊಂಡು ಆ ಕಡೆನ ಕೇಕು ತೊಗೊಂಡು ಬಂದಾರ. ಸೊ ಈಗ ಡೋರ್ ಓಪನ್ ಮಾಡ್ತೀನಿ, ನೋಡೋಣ. ಬಂದ ತಕ್ಷಣ ನಾನು ನೋಡ್ತಾನೋ ಇಲ್ಲೋ ಗೊತ್ತಿಲ್ಲ. ನಾನಂತೂ ಇಲ್ಲಿ ಅಡ್ಡ ನಿಂತೀನಿ ಸೈಕಲ್ ಕಾಣ್ಲಾರ್ದಂಗೆ. ನೋಡೋಣ ರೀ ಸ್ನೇಹಿತರೆ, ಅವ್ನ ರಿಯಾಕ್ಷನ್ ಹೆಂಗಿರ್ತೈತಿ, ಅವ್ನಿಗೆ ಸರ್ಪ್ರೈಸ್ ಹೆಂಗೆ ಅನಿಸ್ತೈತಿ ಅಂತ ಹೇಳಿ.
ಬಾ ಜೂಡೆ.
ಅಯ್ಯೋ ಅಯ್ಯೋ, ಬಾಗ್ಲ ತೆಗಿಯಕ್ಕೆ ಒಬ್ಬರ್ಬೇಕನ?
ಅಯ್ಯೋ, decoration.
Happy birthday.
Thank you.
Birthday to you.
ಡ್ಯಾಮೇಜ್ ಆಗೈತೆ ನೋಡ್ರಿ.
ಸ್ನೇಹಿತರೆ, ನೋಡಲಿಲ್ಲ ಸೈಕಲ್ ಅವನ. ಈಗ ಡೈರೆಕ್ಟ್ ಕೇಕ್ ಒಳಗಿಡಕ್ಕೆ ಹೋಗ್ಯಾನ. ನೋಡೋಣ, ಕೇಕ್ ಒಳಗಿಟ್ಟು ಈಗ ಹೊರಗೆ ಬರ್ತಾನಲ್ಲ, ಅವಾಗ ಹೆಂಗೆ ರಿಯಾಕ್ಷನ್ ಮಾಡ್ತಾನಂತ ಹೇಳಿ.
ಇದನ್ನ ಹಿಡಿ.
ಇದು
ಹೋಗ.
ಗಾಡಿ ಕಾಣುತ್ತಿಲ್ಲ ನಿಂದು?
ಇಲ್ಲ, ಬರ್ಡೇ ಕೇಕ್ ಕಟ್ ಮಾಡು ಮೊದಲು.
ನಾನು ತುಷಿ ಹೋಗ್ಬೇಡ.
ಹೆಂಗಿತ್ತು ಬರ್ತ್ಡೇ? ಸ್ಕೂಲ್ನಾಗ ಹೆಂಗಿತ್ತು?
ಟೈರ್ ಟೈರ್ ನೋಡ್ತಾ ಇದ್ದೀನಿ ನಾನು.
ಹೌದು, ಪೂಜೆ ಮಾಡ್ಬೇಕ.
ನಾನು ಪೂಜೆ ಮಾಡಿದೆ. ಅಲ್ಲಿ ನಾನು ನೋಡತ್ತಿದ್ದಿಲ್ಲ. ಮಮ್ಮಿ ಹಿಂಗೆ ಹೇಳ್ಬೇಕ ಹಿಂದಿನ ಪ್ರಶಿಟ್ ಆಗ್ಯಾರ. ಹಿಂಗ್ ತಲ ನೋಡ್ತೀನಿ, ದಪ್ಪನ್ ಟೈರ್ ಕಾಣುತ್ತೆ. ಯಾರು ಹೊಡ್ಕೊಂಡ್ ಬಂದ್ರ ಅಲ್ಲಿ?
ನಾ ಹೊಡ್ಕೊಂಬಂದೆ.
ರೇ ಗಾಡಿ ಒಳಗೆ ಬಂದಿತ್ತು
ಆಟೋದಾಗ.
ಹ್ಯಾಪಿ? ಹಾಂ,
ಹೊರಗೆ ಹೊರಗೆ ಪೂಜೆ ಮಾಡೋಣ. ಹೊರಗೆ ಪೂಜೆ ಮಾಡಿ ಅಲ್ಲೇ ಹೊಡ್ ಅಲ್ಲಿ ಅಲ್ಲಿ
ಏಯ್, ಇಲ್ಲೇ ಪೂಜೆ ಮಾಡ.
ಈಗ ಪೂಜೆ ಮಾಡ್ತಾರ.
ಅಲ್ಲಿ ಹೊಟ್ಟಿನ ಹೊರಗೆ ಮಾಡಿ.
ಹಾ,
ನಾ ಏನ್ ಹೇಳ್ತೀನಿ?
ಅಲ್ಲೇ ಅದಕ್ಕ ಹೊರಗೆ ಮಾಡಿ ಅಲ್ಲೇ ಹೊಡ್.
ಪೂಜೆ ಮಾಡಿ ಈಗ ತೆಗಿಬಿಡ ಏನು.
ಈಗ ಬರೀ ಪೂಜೆ ಮಾಡಿ, ಇವತ್ತು ಹೊಡಿಬೇಡ.
ನಿನ್ನ ನಾನು ಅನ್ಸಿದ್ವಿ ಎಲ್ಲ ಚಟ್ಕೊಟ್ಟ ಅಲ್ಲೇ.
ಇವತ್ತ ಪೂಜೆ ಮಾಡಿ ಬರ್ತ್ಡೇ ಮಾಡ್ಕೊ ಬರೀ.
ಏಯ್, ನಾ ಹೇಳ್ತೀನಿ, ಇವತ್ತು ಅಮಾಸೆ ಐತಿ, ಪೂಜೆ ಮಾಡ.
ಹಾಂ
ಅಲ್ಲೇ ಇಡು, ಅಲ್ಲೇ ಇಡು, ಪೂಜೆ ಮಾಡೋಣ, ಅಲ್ಲೇ ಇಡು.
ಹಾಂ ಹಾಂ ಹಚ್ಚ, ಹಿಂಗೆ ಹಚ್ಚ.
ಹಾಂ.
ಗಾಡಿ ತೊಳೆದು ಗಾಡಿ ಪೂಜೆ ಮಾಡ್ಬೇಕು.
ಮೊದ್ಲಿನ ಬಂತು ಶಾಲೆಗೆ ಯಾಕೆ ಮಸ್ತ್
ಮಾಡ್ತಾರೆ ಪೂಜೆ.
ಹೊಸ ಯಾಕೆ ಮಾಡ್ತಿದ್ದಾರೆ ಬಟ್ಟೆ ಮಕ್ಕಳು.
ಖುಷಿ ಆತ.
ಜಿಗದಾಡತ ನಂಗೆ.
ನಾನು ಶಾಲೆಗೆ ತಗೊಂಡೋಗಿ.
ಸ್ನೇಹಿತರೆ ನೋಡ್ರಿ, ಮಗ ಕೈಕಾಲು ಮುಖ ತಕ್ಕೊಂಡು ಇನ್ನೊಂದು ಹೊಸ ಡ್ರೆಸ್ ಹಾಕ್ಕೊಂಡ. ಹೇಳಿದ್ದೆ ಎರಡು ಪೇರ್ ಅಂತ. ಬೆಳಗ್ಗೆ ಒಂದು ಸ್ಕೂಲಿಗೆ ಹಾಕ್ಕೊಂಡು ಹೋಗಿದ್ದ, ಈಗ ಒಂದು ಫ್ರೆಶ್ ಅಪ್ ಆಗಿ ಈಗ ಒಂದು ಹೊಸ ಡ್ರೆಸ್ ಹಾಕ್ಕೊಂಡ. ಈ ಕಡೆ ಮಾಮ ಅವನಿಗೆ ಕರ್ಕೊಂಡು ಬಂದು ಈಗ ಚಿನ್ನನ್ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಎಲ್ಲಡಿಕೆ ಹಾಕ್ಕೊಂಡು ರೆಡಿ ಆಗತ್ತಾರ. ನಮ್ಮ ಕಡೆ ಅಂತೂ ಗಾಳಿ ಮಳೆ ಚಳಿ ಭಾಳ ಅಂದ್ರೆ ಭಾಳ ಐತಿ ಸ್ನೇಹಿತರೆ. ಈಗೇನೈತಿ, ಮಗ ಸೈಕಲ್ ಪೂಜೆ ಮಾಡಕತ್ತಾನು. ಹೊಸ ಸೈಕಲು, ಹಾಗೆ ಅಮಾವಾಸ್ಯೆ ಕೂಡ ಇತ್ತು. ನಮ್ಮ ಕಡೆ ಅಂತೂ ಎಲ್ಲರಿಗೂ ಗೊತ್ತನ ಐತಿ, ಏನೋ ಒಂದು ಹೊಸ ವಸ್ತು ತೊಗೊಂಡು ಬಂದರೆ ಅದನ್ನು ಪೂಜೆ ಮಾಡ್ಲಾರ್ದ ಯೂಸ್ ಮಾಡಂಗೇನ ಇಲ್ಲ. ಅದಕ್ಕೋಸ್ಕರ ನಾವು ಮಗನ ಕಡೆಯಿಂದನ ಪೂಜೆ ಮಾಡ್ಸಾಕತ್ತೀವಿ. ಅವನಿಗೆ ಯಾವಾಗಿದ್ರೂ ಖುಷಿ. ನಿಮಗೆ ಯಾವಾಗಿದ್ರೂ ನಾನು ವ್ಲಾಗ್ ಒಳಗೆ ಶೇರ್ ಮಾಡ್ತಾನೆ ಇದ್ದೀನಿ. ಪುಟಾಣಿ ಸೈಕಲ್ ಇತ್ತು, ಅವನು ಪುಟಾಣಿ ಇದ್ದ, ಅವಾಗಿಂದನ ಪೂಜೆ ಅವ್ನ ಸೈಕಲ್ ಪೂಜೆ ಮಾಡ್ತಾನೆ ಇರ್ತಾನವ. ಅಷ್ಟು ಪ್ರೀತಿ ಅವನಿಗೆ. ಮತ್ತು ಗಾಡಿಗಳಿಗೆ ಏನು ಮಾಲಿ ತೊಗೊಂಡು ಬರ್ತೀವಿ, ಲಿಂಬೆ ಹಣ್ಣು ಏನು ತೊಗೊಂಡು ಬರ್ತೀವಿ, ಸಣ್ಣವನಿದ್ದಾಗ ಅದನ್ನೆಲ್ಲ ಕೊಟ್ರೆ ಸರಿ. ಒಂದು ಸಣ್ಣಂದು ಒಂದಿಷ್ಟು ಹೂ ಕೊಡ್ತೇವಂದ್ರೆ ಇಲ್ಲ, ನನಗೂ ನಿಮ್ಮ ಗಾಡಿಗೆ ಮಾಲಿ ಹಾಕ್ತಿರಿಲ್ಲ, ನನ್ನ ಸೈಕಲಿಗೂ ಮಾಲಿನ ಬೇಕಂತ ಹೇಳಿ ಹಠ ಮಾಡಿ ಮಾಲಿ ಇಸ್ಕೊಂಡು ಹಾಕಿ ಪೂಜೆ ಮಾಡಿ ಮಸ್ತಾಗಿ ಊದಿನ ಕಡ್ಡಿ ಬೆಳಗ್ಗೆ ಎಲ್ಲ ಇಡ್ತಿದ್ದ. ನೀವು ನೋಡಿರ್ಬೋದು ನನ್ನ ರೆಗ್ಯುಲರ್ ವ್ಯೂವರ್ಸ್ ಆದರೆ.
ಹಳೆ ಬ್ಲಾಗಲ್ಲೆಲ್ಲ ನೋಡಿರ್ಬೋದು. ಮತ್ತು ಈಗಂತೂ ದೊಡ್ಡವನಾಗ್ಯಾನ್ರಿ, ಈಗಂತೂ ಇನ್ನೂ ಇಷ್ಟ ಅವನಿಗೆ ಸೈಕಲ್ಲು ಬೈಕು ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್. ಅದ್ರಾಗ ಹೊಸದಂದ್ರೆ ಕೇಳ್ತೀರ, ಅಷ್ಟು ಪ್ರೀತಿಯಿಂದ ಅವನು ಕೂಡ. ನೋಡ್ರಿ ಎಷ್ಟು ಚಂದ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಕತ್ತಾನಂಥೇಳಿ. ಮತ್ತು ಅವನದು ರಿಯಾಕ್ಷನು ನೋಡಿದ್ರಿ ನೀವು, ಅವ ಅಷ್ಟು ಖುಷಿ ಆಗಿದ್ದು ನೋಡಿ ನನಗಂತೂ ಕಣ್ಣಾಗ ನೀರ ಬಂದುಬಿಟ್ಟು ಖುಷಿಗೆ ಅಷ್ಟು ಹ್ಯಾಪಿ ಆಗಿಬಿಟ್ಟೆ ಅವನಕ್ಕಿಂತ ನಾನು ಅಂತ ಹೇಳ್ಬೋದು. ಸೊ ಫುಲ್ ಅಂದ್ರೆ ಫುಲ್ ಹ್ಯಾಪಿ ಆಗ್ಯಾನ ನೋಡ್ರಿ. ಪೂಜೆ ಅಂತೂ ಜಬರ್ದಸ್ತ್ ನಡ್ದೈತಿ. ಮತ್ತು ತಂಗಿನೂ ಫುಲ್ ಹ್ಯಾಪಿ ಆಗಿಬಿಟ್ಟಾಳು ಅವನ ಖುಷಿ ನೋಡಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮಗೆಲ್ಲರಿಗೂ. ಏನಿರ್ತದ್ರಿ ತಂದೆ ತಾಯಿಗೆ ಮಕ್ಳ ಖುಷಿನ ನಮ್ಮ ಖುಷಿ ಎಲ್ಲ ಅದೇ ಆಗಿತ್ತು. ಸೈಕಲ್ ಪೂಜೆ ಅಂತೂ ಜಬರ್ದಸ್ತ್ ಆಯ್ತು ರೀ. ಈಗ ನೋಡ್ರಿ ಸೈಕಲಿಗೆ ನೈವೇದ್ಯ ಸ್ವೀಟ್ ಇಡಾತನ ನೋಡ್ರಿ. <laughs> ಡೈರಿ ಮಿಲ್ಕ್ ಸಿಲ್ಕ್ ಚಾಕ್ಲೇಟ್ ತೊಗೊಂಡು ಬಂದಾನು, ಅವ್ರ ಅಕ್ಕಗೊಂದು ತನಗೊಂದು. ಅದನ್ನು ಸೈಕಲಿಗೆ ನೈವೇದ್ಯ ಮಾಡ್ದೆ. ಈಗ ಒಳಗದ ಸ್ವಲ್ಪ ಮೆಲ್ಟ್ ಆದಂಗೆ ಆಗ್ಯಾವ, ಅವನ್ನ ಫ್ರಿಜ್ನಾಗ ಇಡ್ತೀನಂತ ಒಯ್ಯಾಕತ್ತಾನು. ಪೂಜೆ ಅಂತೂ ಮುಗೀತು. ಈಗೇನೈತಿ ಚಿನ್ನೊಂದು ಕಾಲೇಜ್ ಒಂದು ಐದು ನಲ್ವತ್ತಿಗೆ ಹಿಂಗೆಲ್ಲ ಬಿಡ್ತದ್ರಿ. ಹಿಂಗಾಗಿ ಮಾಮ ಆಕಿನ ಕರ್ಕೊಂಬರಕ್ಕೆ ಟೈಮ್ ಆಗಿತ್ತು, ಹೋದರು. ಹೋದಾದ ನಂತರ ಮತ್ತೆ ಕೇಳ್ತೀರೇನ, ಸೈಕಲ್ ಅವಾಗನ ಹತ್ತಾಕತ್ತಿದ್ ನಾವು, ಪೂಜೆ ಮಾಡ್ಲಾರ್ದ ಹತ್ತು ಬೇಡ ಅಂದ್ವಿ. ಪೂಜೆ ಆದ ತಕ್ಷಣನ ನೋಡ್ರಿ ಸೈಕಲ್ ಹತ್ತಿ ಯಾವ ರೀತಿ ಹ್ಯಾಪಿ ಆಗಾಕತ್ತಾನಂತ ಹೇಳಿ ಹೊರಗೆ ತೊಗೊಂಡು ಹೋಗಿ ಒಂದು ಎರಡು ರೌಂಡ್ ಹೊಡಿತೀನಿ ಅಂತ ಅಂದ್. ನಾವು ಬ್ಯಾಡ, ಸಾಯಂಕಾಲನೂ ಆಯ್ತು ರೀ, ಮತ್ತು ಅಮಾವಾಸ್ಯೆ ಕೂಡ ಇತ್ತು, ಕೊಡಲಿಲ್ಲ ನಾವು ಹೊರಗಡೆ ಗಾಡಿನ. ಇಲ್ಲೇ ಒಳಗೆ ಒಂದು ಒಂದು ಎರಡು ರೌಂಡ್ ಇಲ್ಲೇ ಒಳಗೆ ಇದನ್ನು ಮಾಡಿ ನೀನು ಅಂಥೇಳಿ ಹೊರಗೆ ಹೋಗಾಕ ಬಿಡಲಿಲ್ಲ. ಬೇಜಾರಾತ್ ಖರೆ ಅವನಿಗೆ. ಬೆಳಗ್ಗೆ ಎದ್ದವನಾಗ ಹೊಡಿ ಅಂತಪ್ಪ ಇವತ್ತು ಅಮಾಸೆ ಐತೆ ಬ್ಯಾಡ ಅಂದ್ವಿ. ಮತ್ತು ಇಲ್ಲೇ ಒಳಗೆ ಒಂದು ಎರಡು ರೌಂಡ್ ಹಾಕಿದ ನೋಡ್ರಿ. ಹ್ಞೂ ಹ್ಞೂ ಹ್ಞೂ
I cycle ಬಂದಿತ್ಲ ನಂದೇ ಅಲ್ಲ ನಿನ್ಗೆ ಏನದು?
ಸಿಲ್ಕ.
ನೀ ಏನಂದಿ?
ಏನ?
ನೀ ಏನಂದಿ?
ಸರ್ಪ್ರೈಸ್ ಕೊಡತ್ತೀನಿ.
ಯಾವಾಗಂದಿ?
ಅನ್ ನಿನ್ ಮುಂದೆ ಅಂದೆ ನಾನು.
ಹ್ಮ್.
ಹೇರುದನ.
ಅಲ್ಲ.
ಅಮ್ಮ.
ಅಯ್ಯೋ ಅಯ್ಯೋ, ಈ ಟೈಮ್ ಬಿಡಿಸ್ಬಿಡ್ಲಿ ನಾನು.
ಬಟರ್ ಸ್ಕಾಚ್.
ಅಲ್ಲ, ಈ ಟೈಮ್ ಬ್ಯಾಳಿ ಡಬ್ಬಿ ಬಿಡಿಸ್ಬಿಡ್ಲಿ.
ತಗೋ, ಸಿಲ್ಕ್ ಐತ್ ನೋಡ ಅಲ್ಲಿ ಲಿಂಗೋ.
ಅಲ್ಲೊಂದಿಲ್ಲ.
ನಾ ತಿನ್ನಿದು.
ನಿಲ್ತೈತಿ ಚಿಂತೆ ಪಾಲು. ಅದು ವಜ್ಜೆ ಐತಿ, ಬಿದ್ದೆ ಅಂದ್ರೆ ಮುಗೀತು.
ವಜ್ಜಿಲ್ಲ.
ಅವ್ವ ಜಾಸ್ತಿ ಮಾಡು. ಹೊಡೆದಾಗ ನೀವು ಹೊಡೆದಂಗೆ ನಿಮ್ಗೆ ತಗೋಬೇಕು ಮತ್ತೆ ಯಾರಿಗೆ?
ನೋಡಿ
ಪರ್ಫೆಕ್ಟ್ ಐತಿ.
ನಿನಗೆ ಆರಾಮ್ ಇರ್ತೈತಿ.
ಸ್ವೀಟ್ ಮ್ಯಾಗ ಹತ್ತ.
ಸೀಟ್ ಮೇಲೆ ಹತ್ತಿದ್ರೆ ನಿಲ್ಕೊಲ್ಲ.
ಇನ್ನೂ ಹೈಕ್ ಮಾಡ್ಬಿಟ್ಟು ಚಿನ್ನು ಬರ್ಬರ್ ಯಾಕತ್ ನೋಡು.
ಹ್ಞೂ
ನಿನಗೆ ಮತ್ತೆ
ಈಗ ಅಲ್ಲಿ ಮಟ್ಟ ಹೋಗಿ ಬಂದು.
ಬರೀ ಎಂತಾದ ನೋಡ್ತಿರ್ತೀರಲ್ಲ.
ಹಾ, ತನ್ನ ಏನ್ ಮಾಡತ್ತಪ್ಪ?
ಯಪ್ಪ.
ಬಾಯ್. ಹಾಯ್ ಹಾಯ್ ಹಾಯ್. ನಾ ಮಮ್ಮಿನ ಫೋನ್ ಮಾಡಿದ್ದೆ ಅದಕ್ಕೆ. ಈಗ ಮಾಡೋದು ಕೇಕ್ ಕಟ್ಟ ಹಿಂಗ ಮಾಡ್ತೀವಿ. ನಮ್ಮ ಕಾಲೇಜ್ ಯಾರು ತಂದಾರ ಚಾಕ್ಲೇಟ್? ಯಾರು ಒರಿಯವ್ರು ತರ್ಬಾರ್ದ?
ಹಾಯ್.
ಯಾರು ಅಮ್ಮ ಬಂದ್ಲ, ನೀವು ಹೊಸ ಬಂದ್ರೆ?
ಮಾಮನ್ ಬಡ್ಡೆಗ್ ಬಂದಿ
ಯಾರ ಜೊತೆ ಬಂದಿರ್ತಾನು?
ಏನ ಪಪ್ಪ ನಿಮ್ಗಂತೂ ಅವಂದ ಚಿಂತೆ.
ಅತ್ತಿ ಅತ್ತಿ ಕೊಟ್ಟು ಬರೋ.
ನಾ ಹೆಂಗ್ ಮಾಡ್ತೇನೆ ಹಂಗ ಮಾಡ್ಬೇಕಾ ನೀನು? ಹಿಂಗ ಹಿಂಗ ಹಿಂಗ್ ಕೈ ನೋಡಿ ನಾನು ಎಲ್ಲ ಹಿಂಗ
ಹಾ, ಏನಿದೆ? ಇಣಕಿ ದೊಡ್ಡದೈತಲ್ಲ ಸೈಕಲ್.
ಹಿಂಗ್ ಮಾಡು, ಹಿಂಗ್.
ಹಾ ಹೀರೋ, ನಿನಕಿ ದೊಡ್ಡದೈತಲ್ಲ ಅದು.
ಹಾ, ಬಾಯ್ ಮಾಡ್, ಬಾಯ್ ಮಾಡ್ರಿ, ಹಿಂಗ್ ಮಾಡ್ರಿ,
ಹಾಯ್ ಹಾಯ್ ಹಾಯ್.
ಶಾಂಪೂ ಕೊಟ್ಟು ಬರೋ ಅತ್ತಿಗೆ.
ಮುಂದ್ ಮಾಡ್ರಿ, ಮುಂದ್ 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 ಮುಂದ್, ಹಾ ಮುಂದ್ ಹಿಂಗ ಹಿಂಗ್ ಮಾಡ್ರಿ,
ಕೊಂಡೋಗ ಎಲ್ಲ ಮಾಡಿಲ್ಲ. ಯಾವಾಗ
ನಾನು ಎಷ್ಟು ನಾಲ್ಕೂವರೆ ಆಗಿತ್ತನವ
ಹಿಂಗ್ ಮಾಡ್ರಿ. ಇಲ್ಲಿ ನೋಡಿ ನನ್ ಕೈ ಐತಿ.
ಅಲ್ಲಿ ಇದ್ರಾಗ ಇಟ್ಟ ಫ್ರಿಜ್ನಾಗ.
ಮ್ಯಾಲ್ ಮಾಡ್ರಿ, ಹಿಂಗ್ ಹಿಡ್ಕೋರಿ,
ಈ ಒಂದು ಸರ್ಪ್ರೈಸ್, ಸೈಕಲ್ ಸರ್ಪ್ರೈಸ್ ನೋಡ್ಬೇಕಾಗಿತ್ತಲ್ಲ, ವಿಡಿಯೋ ತಗೋಬೇಕಾಗಿತ್ತಲ್ಲ ಅದಕ್ಕೆ.
ಸಾವಕಾಶ ನೋಡ. ಹಾ, ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ, ಹಿಂಗ್ ಹಿಂಗ ಹಿಂಗು ಹಿಂಗು ಹಿಂಗ
ಹ್ಞೂ
ಹಿಂಗ
ಹಿಂಗ ಹಿಂಗ ಹಿಂಗ
ಏ ಬಾಯ್
ಬಂದನಕ್ಕೆ.
ಹಿಂಗೆ ಮಾಡ.
ಹ್ಮ್ ಹಿಂಗ್ ಕೊಡ್ದು ಹಿಂಗ.
ಏನು ಮುದ್ದಾಡ್ತೀರಿ ಇವ ಅವನ್ನ?
ಗೊಂಬೆ
ನೀವು ಅತ್ತಿಗಿನ ಮುದ್ದಾಡ್ದಿಲ್ಲ, ಹಂಗ ನಾವು ಆಕಿ ಬ್ಯಾಡ, ಆಕಿ ಗೊಂಬೆ ಆಕಿ ಹುಚ್ಚಿ ಅಮ್ಮ.
ಗೊಂಬೆ ಅದ. ಹಂಗಲ್ಲ. ಯಾರವ್ರೆ? ಯಾರೇ ಯಾರವ್ರೆ? ಯಾರೇ ಹಂಗಂದ್ರೆ?
ಏ ಚಿನ್ನ ಚೇರ್ ಬಿಡಮ್ಮಗ.
ಅಯ್ಯಯ್ಯ, ಅಲ್ಲಿ ಮ್ಯಾಕ್ ಹಾಕು. ಅಯ್ಯೋ, ಅವ್ರ ಅಪ್ಪಗ ಅವ್ರ ಅಮ್ಮ ಹಾಗಲ್ಲ.
ಸ್ನೇಹಿತರೆ, ಕಾವೇರಿ ಬಂದ್ಲ, ಹಾಗೆ ಅವ್ವಾರು ಬಂದ್ರ ನೋಡ್ರಿ. ಉಷಾ ಏನೈತಿ ಬೆನ್ಕಟ್ಟಿಗೆ ಹೋಗಿದ್ಲ, ಅಮಾವಾಸ್ಯೆ ಐತಲ್ರಿ, ದುರ್ಗಾದೇವಿಗೆ ಹೋಗಿದ್ಲಕಿ. ಮತ್ತು ಅಪ್ಪ ಅಂತೂ ಒಲ್ ಬಿಡುವ ಎಲ್ಲೇ ನನ್ಗೆ ತಂಪನ್ಯಾಗ ಒಲ್ಲೆ ಅಂದರು. ಮತ್ತು ಸೀತಮ್ಮ ದೊಡ್ಡಮ್ಮಗೂ ಕಾಲ ಇನ್ನೂ ಸ್ವಲ್ಪ ನೋವು ಐತಲ್ರಿ, ಆಕಿನೂ ಬ್ಯಾಡ ಬಿಡುವ ಮಳೆ ಐತಿ ಒಲ್ಲೆ ಅಂದ್ಲಂತ. ಹೀಗಾಗಿ ತಮ್ಮ ಮತ್ತು ಅವ್ವ ಅಷ್ಟ ಬಂದರು ಮಕ್ಳು ಕರ್ಕೊಂಡು. ಆಮ್ಯಾಗ ಏನೈತಿ ಈಗ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋದು ನೋಡ್ರಿ. ಹೇಳಿದೆ ತಂಗಿನೂ ಡ್ಯೂಟಿಗೆ ಹೋಗ್ಬೇಕಲ್ರಿ, ನೈಟ್ ಡ್ಯೂಟಿಗೆ, ಮತ್ತು ಮ ತಮ್ಮನೂ ಹೋಗಬೇಕು ಡ್ಯೂಟಿಗೆ. ಹೀಗಾಗಿ ಸ್ವಲ್ಪ ಅರ್ಜೆಂಟನ ಮಾಡಾಕತ್ತಿದ್ವಿ ನಾವು.
ಬೇಗ ಬೇಗ ಮುಗಿಸ್ಕೊಂಡು ಮತ್ತು ಟಿಫನ್ ಅದು ಅವರು ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಲ್ರಿ, ಅದಕ್ಕೋಸ್ಕರ ಈಗೇನೈತಿ ಎಲ್ಲ ತಯಾರಿ ನೋಡ್ರಿ. ಸಿಂಪಲ್ ಆಗೇನ, ಏನು ಅಂಥ ಪರಿ ಡೆಕೋರೇಷನ್ ಅಂತ ಏನಿಲ್ಲ, ಸಿಂಪಲ್ ಆಗೇನ ಅದೊಂದು ಇದಿತ್ತು ಬ್ಯಾನರ್ ಹ್ಯಾಪಿ ಬರ್ತ್ಡೇದು, ಅದಷ್ಟು ಹಾಕಿ ಕೇಕ್ ನೋಡ್ರಿ ಬಟರ್ ಸ್ಕಾಚ್ ಫ್ಲೇವರ್ ಒಳಗೆ ಹಾಫ್ ಕೆ ಜಿ ಅಷ್ಟೇ ತರಿಸಿದೀವಿ ನಾವು. ಯಾಕಂದ್ರೆ ಭಾಳ ಯಾರೂ ತಿನ್ನಂಗೇನ ಇಲ್ಲ ಕೇಕ್, ಹೀಗಾಗಿ ಅಷ್ಟು ತರಿಸ್ಬಿಡುವ ಸುಮ್ಮ ಬೇಡ ಅಂತಂದಿದ್ದೆ ನಾನು. ಹಾಫ್ ಕೆ ಜಿ ಕೇಕ್ ತೊಗೊಂಡು ಬಂದಿದ್ದರು. ಹಾಗೇ ಇಲ್ಲೇ ಮನೆ ಎದುರಿಗೆ ಚಿಂಟುನ್ ಫ್ರೆಂಡ್ ಹಾಗೆ ಚಿನ್ನನ್ ಫ್ರೆಂಡ್ ಇವರು, ಅವರು ಅಕ್ಕ ತಮ್ಮನ ಇಬ್ಬರು, ನಿತೀಶ್ ಅಂಡ್ ನಿರೀಕ್ಷಾ ಆಕಿ ಹೆಸರು. ಸೊ ಅವ್ರನ್ನಷ್ಟೇ ಕರೆದಿದ್ರು, ಅವರು ಬಂದ್ರು. ಇನ್ನೇನಿದ್ರು ಕೇಕ್ ಕಟ್ ಮಾಡೋಣಂತ. ಸೊ ಎಲ್ಲ ನನ್ನ ಸ್ನೇಹಿತರು ಮತ್ತೊಮ್ಮೆ ನನ್ನ ಮಗನಿಗೆ ಎಲ್ಲರೂ ಆಶೀರ್ವಾದ ಮಾಡಿರಿ.
ಅವ್ನ್ ಗೋನ್ ಹಿಂಗ ಅಡ್ಯಾಡ್ಸ್ಕೊಂಡು.
ಆ ಕಡೆ ಹೋಗ್ರಿ ಚಿನ್ನು, Nireeksha.
Happy
ನೀನು ಮಾಡಕತ್ತಿ
Happy birthday to you, happy birthday to you Adarsh, happy birthday to you, may God God bless you, may God God bless you, happy birthday.
ನೀನು ಮಾಡಿ. ಅದರ್ಶ
ಸ್ನೇಹಿತರೆ, ಕೇಕ್ ಕಟಿಂಗ್ ಆಯಿತು, ಹಾಗೆ ಸ್ನ್ಯಾಕ್ಸ್ ಪಾರ್ಟಿ ಕೂಡ ಆಯಿತು ಜಬರ್ದಸ್ತಾಗಿ. ಮತ್ತು ನೀರು ಕೂಡ ಬಂದಿದ್ವು ರೀ ಇವತ್ತಿನ ದಿವಸನ ಗದ್ದಲ್ದಾಗ, ಅದು ಒಂದು ಗದ್ದಲ. ನಂತರ ಅಡುಗೆ ಮಾಡ್ತಾಯಿದ್ರೆ ಹೇಳಿದೆ ಚಪಾತಿ ಒಂದು ಬಾಕಿ ಇತ್ತು ಅಂಥೇಳಿ. ಈ ಕಡೆ ಚಪಾತಿ ಮಾಡ್ತಾ ಇದ್ದಾಳೆ ಕಾವೇರಿ. ಮತ್ತು ತಂಗಿ ಏನೈತಿ ತಮ್ಮಾಗ ಟಿಫನ್ ಬಾಕ್ಸ್ ಕಟ್ಟಾಕತ್ತಾಳ, ಹಾಗೆ ತಂದೂ ಕೂಡ ಟಿಫನ್ ಬಾಕ್ಸ್ ಕಟ್ಕೋಕತ್ತಾಳ. ಇಬ್ಬರು ಕೂಡ ಡ್ಯೂಟಿಗೆ ಹೋಗೋರು ಇದ್ದಾರೆ ಅವ್ರು, ಅದಕ್ಕೋಸ್ಕರ ಇನ್ನು ಫಟಾಫಟ್ ಅಂಥೇಳಿ ಚಪಾತಿ ಆದ ತಕ್ಷಣ ನಾವು ಕೂಡ ಊಟ ಮಾಡಿ ನಾವು ಮನೆಗೆ ಹೋಗಬೇಕು. ನೀರು ಬಂದವು, ನಾವು ಕೂಡ ನೀರು ತುಂಬಬೇಕು. ಹೀಗಾಗಿ ನಮ್ಮದು ಕೂಡ ಅರ್ಜೆನ್ಸಿ ನಡೆದಿತ್ತು. ಹಾಗೆಯೇ ಈ ಒಂದು ಮಳೆ ಸಲುವಾಗಿ ಯಾರಿಗೇನು ಇನ್ವೈಟ್ ಮಾಡಲಿಲ್ಲ ಅಂತ ಹೇಳ್ಬೋದು. ಚಿಕ್ಕಮ್ಮರಿಗೆ, ದೊಡ್ಡಪ್ಪರಿಗೆ ಯಾರಿಗೇನು ಹೇಳಿರಲಿಲ್ಲ. ಎಲ್ಲರೂ ಫೋನ್ ಮುಖಾಂತರ ನಾವು ವಿಶ್ ಮಾಡಿದ್ರು. ಮತ್ತು ಸೆಲೆಬ್ರೇಷನ್ ಅದ ಮುಗ್ದಿತ್ತು. ವಿಡಿಯೋ ಕಾಲ್ ಮಾಡಿದ್ರು ನರ್ಗುಂದಿಂದ ಅತ್ತಿ ಮತ್ತು ಮಾಮ ಎಲ್ಲರೂ, ಅವರು ಕೂಡ ಮಾತಾಡಿದರು. ಅದೆಲ್ಲ ಮುಗಿದಾದ ನಂತರ ಮಗಂದು ಪ್ರಾಜೆಕ್ಟ್ ವರ್ಕ್ ಬಾಕಿ ಇತ್ತಂತ, ನಾಳೆನ ಕೊಡೋದಿತ್ತಂತ ಸ್ಕೂಲ್ ಒಳಗೆ. ಸೊ ಅವನು ಪ್ರಾಜೆಕ್ಟ್ ವರ್ಕ್ ಮಾಡ್ಕೋತ ಕೂತ. ಹಾಗೆ ನಮ್ಮ ಮಗಳದು ಹೋಮ್ವರ್ಕ್ ಇತ್ತಂತ್ರಿ. ಹೀಗಾಗಿ ಆಕೆನೂ ಕೂಡ ಮತ್ತು ಸ್ಟಡಿಗೆ ಹೋದ್ರಂತ ಹೇಳ್ಬೋದು. ಇದೆಲ್ಲ ಫಟಾಫಟ ಅಂತ ಎಂಟು ಮೂವತ್ತಂದ್ರೆ ಎಲ್ಲ ಮುಗೀತು. ಹೇಳ್ದಾಗೆ ಡ್ಯೂಟಿಗೆ ಹೋಗೋ ಸಲುವಾಗಿ ಬೇಗನೆ ಮುಗಿಸಿದ್ವಿ. ಅದಾದ ನಂತರ ಮತ್ತು ಅಭ್ಯಾಸ ಮಾಡಲೇಬೇಕಲ್ರಿ. ಇವತ್ತು ಟ್ಯೂಷನ್ಗೆ ಹೋಗಿದ್ದಿಲ್ಲ ಮಗ, ಎಷ್ಟೋ ಮಟ್ಟ ಇದು ಸೆಲೆಬ್ರೇಷನ್ ಅದ ಆಯಿತು. ಹೀಗಾಗಿ ಇಬ್ಬರು ಕೂಡ ಅವರು ಅವ್ರದ್ದು ಅವ್ರದ್ದು ಹೋಮ್ವರ್ಕ್ ಮಾಡ್ಕೊಳ್ತಾ ಕೂತಿದ್ರು. ನಾವೇನು ಮಾಡಿದ್ವಿ, ಬಡ ಬಡ ಚಪಾತಿ ಮಾಡೋತ್ಲೆ ಅಂದ್ರೆ ಈಗ ಊಟ ಮಾಡ್ತಾಯಿದ್ದೀವಿ. ಊಟ ಮಾಡಿ ನಾವು ಮನೆಗೆ ಹೋಗೋದಂತ ಹೇಳಿ ಹೇಳ್ದ ಹಾಗೆ ನೀರು ತುಂಬಬೇಕು ಸ್ನೇಹಿತರೆ. ಮತ್ತು ಕಾಕಾರ ನಂತರ ಇಲ್ಲಿ ಬಂದು ಅವರು ಕೂಡ ಊಟ ಮಾಡ್ಕೊಂಡು ಆಮೇಲೆ ಬರ್ತಾರೆ. ನಾನು ಕಾವೇರಿ ಬಿಫೋರ್ ಹೋಗ್ತೀವಿ. ಸೊ ಈ ರೀತಿಯಾಗಿ ಮಗನ ಬರ್ತ್ಡೇ ಸೆಲೆಬ್ರೇಷನ್ ಬ್ಲಾಗ್ ಇತ್ತು. ನಿಮಗೆಲ್ಲರಿಗೂ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದ್ರೆ ತಪ್ಪದ ಲೈಕ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಟ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳನ್ನ ನೀವು ಕೂಡ ತಪ್ಪದ ನೋಡಬಹುದು. ಅದಕ್ಕೋಸ್ಕರ ಸರಿ ಸ್ನೇಹಿತರೆ, ಈ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಲಾಗೊಂದಿಗೆ ಭೇಟಿಯಾಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಪ್ರೀತಿಯಿಂದ ಧನ್ಯವಾದಗಳು.